ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆನೇ ಹೇಳಿದ್ವಿ ಹ್ಯಾಪಿ ವಾಲೆಟಲ್ ಮಾರ್ಕೆಟ್ ಅಂತ, ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಹೇಳಿದ್ದೆ, ಬೆಳಿಗ್ಗೆ ಅಪ್ಡೇಟ್ ಮಾಡಿದ್ದೆ, ಇವತ್ತು ತುಂಬ ವಾಲೆಟಲ್ಲಿ ಇರ್ತದೆ, ಹುಷಾರಾಗಿ ಟ್ರೇಡ್ ಮಾಡಿ ಅಂತ. ಸೆಕೆಂಡ್ ಒನ್, ಇವಾಗ ನಿನ್ನೆ ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ನಡೆದಿದೆ, ವಾಲೆಟಲ್ಲಿ ಇತ್ತಾ ಇಲ್ವಾ ಅಂತ ನೀವು ಹೇಳಿ, ನಾನು ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ಒಂದ್ಸಲಿ ನೋಡ್ಕೊಳ್ಳಿ. ಓಕೆ, ಮಾರ್ಕೆಟ್ ನಡೆದಿದೆ. ಓಕೆ, ಈಗ ನಾಳೆ ಏನು ಮಾಡ್ತೀವಿ ಅಂದರೆ, ಇದ್ರ ಹೈ ಬ್ರೇಕ್ ಆಗುವಾಗ ಬೈ ಕಡೆ ಇರ್ತೀವಿ, I T M ಮಾತ್ರ. ಓಕೆ, I T M ಮಾತ್ರ ಬೈ ಕಡೆ ಇರ್ತೀವಿ. ಸೆಲ್ ಮಾಡಬೇಕು ಅಂದರೆ ಈ ಲೆವೆಲ್ ಇದೆಯಲ್ಲ, ಇದ್ರ ಕೆಳಗಡೆ ಬಂದರೆ ಮಾತ್ರ ಸೆಲ್ ಪ್ಲಾನ್ ಮಾಡ್ತೀವಿ, ಇಲ್ಲಾಂದರೆ ಇಲ್ಲ. ಓಕೆ, ಈ ಝೋನಲ್ಲಿ ಈ ಝೋನಲ್ಲಿ ನಾವು ಯಾವುದೇ ರೀತಿ ಟ್ರೇಡ್ ಮಾಡಲ್ಲ. ನೋಡ್ಕೊಂಡ್ರೆ ಲೆವೆಲ್ಸ್ ಲೆವೆಲ್ ಸೇಮ್, ಅನಾಲಿಸಿಸ್ ಮಾತ್ರ. ಈ ಫ್ಲಾಗ್ ಹೈ ಬ್ರೇಕ್ ಆದರೆ I T M I T M sorry I T M I T M ತಗೊಂಡು ಬೈ ಕಡೆ ಇರ್ತೀವಿ. ಇದು ಫಸ್ಟ್ ಟಾರ್ಗೆಟ್. ಓಕೆ, ಇಲ್ಲ ಈ ಲೋ ಬ್ರೇಕ್ ಆಗಿದೆ ಅಂದರೆ ಇಲ್ಲಿ ಕೂಡ same I T M I T M ತಗೊಂಡು ಸೆಲ್ ಕಡೆ ಇರ್ತೀವಿ, ಇದು ಟಾರ್ಗೆಟ್. ಓಕೆ, ಈ ಝೋನಲ್ಲಿ ಯಾವುದೇ ರೀತಿ ಟ್ರೇಡ್ ಮಾಡಲ್ಲ ನಾವು. ಓಕೆ, ಯಾಕಂದರೆ ನಿಮ್ಮ ಬಜೆಟ್ ಪ್ಲಸ್ ಬಂದರೆ ನಮ್ಗೆ I T M ಅಲ್ಲಿ ಪ್ರಾಫಿಟ್ ಬರುತ್ತೆ, ನಿಮ್ಮ ಬಜೆಟ್ ನೆಗೆಟಿವ್ ಬಂದರೆ ಲೋ ಬ್ರೇಕ್ ಆದಾಗ ನಿಮ್ಗೆ ನೆಗೆಟಿವ್ ಬರುತ್ತೆ. ನಾನು ಯಾವುದೇ ರೀತಿಯ ನ್ಯೂಸು ಇಂಡಿಕೇಟರ್ಸು ಅವೆಲ್ಲ ಫಾಲೋ ಮಾಡೋ ಬ್ಯಾಚ್ ಇಲ್ಲ. ನಾನು ಓನ್ಲಿ ಪ್ಯೂರ್ ಟೆಕ್ನಿಕಲ್ ಆಗಿ ನೋಡೋದು. ನನಗೆ ಟೆಕ್ನಿಕಲಲ್ಲಿ ಇದು ಬ್ರೇಕ್ ಆದರೆ ಪಿ ಕಡೆ ಇರ್ತೀನಿ, ಫ್ಲಾಗ್ ಬ್ರೇಕ್ ಆದರೆ ಸಿ ಕಡೆ ಇರ್ತೀನಿ. ಓಕೆ, ನಾನು ನ್ಯೂಸ್ ಎಲ್ಲ ಫಾಲೋ ಮಾಡ್ಕೊಂಡು ಟ್ರೇಡ್ ಮಾಡಲ್ಲ. ಅದಕ್ಕೆ ನಾನು ನಿಮ್ಗೆ ಮಾತ್ರ ಹೇಳ್ತಾ ಇದ್ದೀನಿ, ಯಾರಿಗಾದ್ರೂ ಹೆಲ್ಪ್ ಆದರೆ ನೋಡಿ. ಇದು bank Nifty levels. Nifty Nifty levels ಏನು ಚೇಂಜ್ ಮಾಡಲ್ಲ. ಮೇಜರ್ ಸಪೋರ್ಟ್ ಕೆಳಗಡೆ ಬಂದರೆ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಪಿ ಇ ಪ್ಲಾನ್ ಮಾಡ್ತೀನಿ ಇಲ್ಲಿವರೆಗೂ. ಓಕೆ, ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲೇ ಬ್ರೇಕ್ ಆಗಬೇಕು, ಫೈವ್ ಮಿನಿಟ್ಸ್ ಕ್ಯಾಂಡಲ್ ಬರೀ ಈ ಥರ ನಾನು ನಂಬಲ್ಲ. ಫಿಫ್ಟಿ ಮಿನಿಟ್ಸೇ ಬರಬೇಕು. ಲೋ ಬ್ರೇಕ್ ಆದರೆ ಪಿ ಕಡೆ ಇರ್ತೀನಿ ಇಲ್ಲಿವರೆಗೂ. ಇಲ್ಲ ಇದು ಹೈ ಇಲ್ಲಿದೆ ನೋಡ್ಕೊಳ್ಳಿ, ಒಂದು ಲೈನ್ ಹಾಕಿರ್ತೀನಿ. ಇದು ಹೈ ಇಪ್ಪತ್ತೈದು ಸಾವಿರದ ಆರುನೂರು, ಇದು ಬ್ರೇಕ್ ಆದರೆ ಸಿ ಕಡೆ ಇರ್ತೀನಿ. ಇದ್ರ ಸೆಂಟ್ರಲ್ಲಿ ಕೂಡ ಏನು ಟ್ರೇಡ್ ಮಾಡಲ್ಲ ನಾನು. ಓಕೆ, ತುಂಬ ಕ್ಲಿಯರ್. ಇದ್ರ ಸೆಂಟ್ರಲ್ಲಿ ಏನು ಟ್ರೇಡ್ ಮಾಡಲ್ಲ. ಯಾಕೆ ಸೈಡ್ ಇರ್ತದೆ, ನಾಳೆ ತಮ್ಮಲೆ ಹಾಕೊಳ್ಳೋದಾಗಿರ್ತದೆ ಅಂತ. ಇದ್ರ ಒಳಗಡೆ ನಾನು ಏನು ಟ್ರೇಡ್ ಮಾಡಲ್ಲ, ನೋ ಟ್ರೇಡ್. ಇದು ಸಿ, ಇದು ಪಿ. ಓಕೆ, ಇದ್ರ ಮೇಲೇನು ಸಿ ಮಾಡ್ತೀನಿ, I T M ತಗೊಂಡೇ ಮಾಡ್ತೀನಿ. ಇದ್ರ ಕೆಳಗಡೆ ಬಂದರೂ I T M ತಗೊಂಡೇ ಮಾಡ್ತೀನಿ. ಓಕೆ, ಇಲ್ಲಿ ಟ್ರೇಡ್ ಮಾಡಲ್ಲ, ಈ ಝೋನಲ್ಲಿ ಏನು ಟ್ರೇಡ್ ಮಾಡಲ್ಲ. ಓಕೆ, ಇದು Nifty. Thank you very much. Happy ವಾಲೆಟೈಲ್ ಮಾರ್ಕೆಟ್, ಯಾಕಂದರೆ ನಾಳೆ ಬಜೆಟ್ ಇರುತ್ತಲ್ಲ, ತುಂಬ ವಾಲೆಟೈಲ್ ಇರ್ತದೆ. ವಾಲೆಟೈಲ್ ಕೇಳಿಸ್ಕೊಂಡ್ರಲ್ಲ, ಅದು ಬಜೆಟ್ ಆದರೂ ಇರಲಿ ಏನಾದರೂ ಇರಲಿ, ನಾನು ನ್ಯೂಸು ಅದು ಇಂಡಿಕೇಟರ್ಸ್ ಅವೆಲ್ಲ ಫಾಲೋ ಮಾಡಲ್ಲ. ನಾನು ಪ್ಯೂರ್ಲಿ ಟೆಕ್ನಿಕಲ್ ನಾನು ಚಾರ್ಟ್ನೇ ನೋಡೋದು. ನೋಡಿ, ಈ ಝೋನಲ್ಲಿ ನಾನು ಟ್ರೇಡ್ ಮಾಡಲ್ಲ. ಇದ್ರ ಕೆಳಗಡೆ ಬಂದರೆ ಪಿ ಇ ಮಾಡ್ತೀನಿ, I T M ಮಾತ್ರ ಮಾಡ್ತೀನಿ ಅಂತ ಹೇಳಿದ್ವಿ. ಈ I T ಎಮ್ಮಲ್ಲಿ ಇಲ್ಲಿಂದ ಇಲ್ಲಿಗೆ ಎಷ್ಟು ಪಾಯಿಂಟ್ ಬಂದಿದೆ, ನನ್ನ I T M questions ಕೇಳಿದ್ದೆ ನಾನು. Eight hundred points fall catch ಮಾಡಿದ್ದೀವಿ. ಎಷ್ಟು ಪಾಯಿಂಟ್ಸ್ ಬಂದಿರ್ಬೋದು I T ಎಮ್ಮಲ್ಲಿ ನೀವು ಚೆಕ್ ಮಾಡಿ ಹೇಳಿ. ತೌಸಂಡ್ ಪಾಯಿಂಟ್ಸ್ ಪ್ಲಸ್ಸಲ್ಲಿರ್ತದೆ I T ಎಮ್ಮಲ್ಲಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನಿನ್ನೆನೇ ಹೇಳಿದ್ದು, ತುಂಬ ಕ್ಲಿಯರಾಗಿ ಬರೆದು ಕೂಡ ಬರೆದಿಟ್ಟಿದ್ದೆ ಸೈಡಲ್ಲಿ. ಯಾಕೆ ಸೈಡಿಗೆ ಬರಿತಾ ಇದ್ದೀನಿ ಅಂತ ಕೂಡ ಹೇಳಿದೆ. ನಾಳೆ ತಮ್ಲೈನ್ ಹಾಕೊಳ್ಳೋಕೆ ಚೆನ್ನಾಗಿರ್ತದೆ ಅಂದರೆ ಅಂದರೆ ಇವತ್ತಿನ ತಮ್ಲೈನು ನಿನ್ನೆನೇ ಡಿಸೈಡ್ ಮಾಡಿ ಬರೆದಿಡ್ತಾ ಇದ್ದೀವಿ. ಅಷ್ಟು ಪರ್ಫೆಕ್ಟಾಗಿ ಹೋಗ್ತಾ ಇದೆ. ಅದನ್ನು ಫಾಲೋ ಮಾಡ್ತಾರೋಗೆ ಪ್ರಾಫಿಟ್ ಬಂದಿದೆಯಲ್ಲ ಅಂತ ನೀವು ಹೇಳ್ಬೋದು. ನೋಡಿ, ನಿನ್ನೆ ಹಾಕಿರೋ ಲೈನ್ ಇದ್ರ ಮೇಲೆ ಹೋದರೆ ಸಿ ಕಡೆ ಪ್ಲ್ಯಾನ್ ಮಾಡ್ತೀವಿ, ಇಲ್ಲ ಇದ್ರ ಕೆಳಗಡೆ ಬಂದರೆ ಪಿ ಪ್ಲ್ಯಾನ್ ಮಾಡ್ತೀವಿ. ಅದು ಕೂಡ I T M. Okay, ತುಂಬ ಕ್ಲಿಯರಾಗಿ ಹೇಳಿದ್ದೀನಿ. ಇದು ಝೋನ್ ಬ್ರೇಕ್ ಆದರೆ ಇಲ್ಲಿವರೆಗೂ ಮಾತ್ರ ಪಿ ಕಡೆ ಇರ್ತೀನಿ. ಮತ್ತು ಇಲ್ಲಿಂದ ನಾವು ಬೈಯಿಂಗ್ ಮಾಡಿದ್ದೀವಿ ಅದು ಗ್ರೂಪಲ್ಲಿ. ಓಕೆ, ಅದು ಬೇರೆ ವಿಷಯ. ಇಲ್ಲಿ ನೋಡ್ಕೊಳ್ಳಿ, ಇದು ಬ್ರೇಕ್ ಆದರೆ ಇಲ್ಲಿಂದ I T M ಮಾಡ್ತೀವಿ ಅಂತ. ಇಲ್ಲಿ ನೋಡಿ, I T M ಎಷ್ಟು ಪಾಯಿಂಟ್ ಬಂದಿದೆ ನಿಫ್ಟಿ ನೋಡ್ಕೊಳ್ಳಿ, three hundred and thirty points. ಇದಕ್ಕೆ I T ಎಮ್ಮಲ್ಲಿ ಎಷ್ಟು ಪ್ರೈಸ್ ಬಂದಿರುತ್ತೆ ನೋಡಿ. ಇಲ್ಲ ನಿನ್ನೆ ಯಾರಾದರೂ I T ಎಮ್ನ ಸೆಲೆಕ್ಟ್ ಮಾಡೋರಿದ್ದರೆ ಈ ಬೈಯಿಂಗ್ ಪ್ಲೇಸಲ್ಲಿ ಎಷ್ಟಿತ್ತು, ಎಷ್ಟು ಹೈ ಮಾಡಿದೆ ಅದು ಅದು ಚೆಕ್ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಪಾಯಿಂಟ್ ಪ್ರಾಫಿಟ್ ಬರ್ತಾಯಿತ್ತು ಅನಾಲಿಸಿಸ್ ವೀಡಿಯೋನ ಫಾಲೋ ಮಾಡಿರೋರಿಗೆ. ಓಕೆ, ಇದು first one. Second one, levels ಯಾರ್ಯಾರು ಅಪ್ಡೇಟ್ ಮಾಡ್ಕೊಂಡಿರ್ತಾರೆ ಅವ್ರಿಗೆ ತುಂಬ ಕ್ಲಿಯರಾಗಿ ಗೊತ್ತಿರುತ್ತೆ. ನಮ್ಮ ಲೆವೆಲ್ ಅನ್ನೋದು ಮಾರ್ಕೆಟು ಬಜೆಟೇ ಅಲ್ಲ, result election total India result ಬಂದಾಗ ಕೂಡ ನಮ್ಮ ಲೆವೆಲ್ಗೆ ಪಿನ್ ಟು ಪಿನ್ ರೆಸ್ಪೆಕ್ಟ್ ಮಾಡಿತ್ತು, ರೈಟ್? ಸ್ವಲ್ಪ ಹೆಚ್ಚು ಕಡಿಮೆ ವರ್ಕ್ ಆಗ್ತವೆ ಲೆವೆಲ್ಸ್ ಅನ್ನೋದು. ಯಾರಾದರೂ ಸಪೋರ್ಟ್ ಹಾಕ್ಕೊಂಡಿದ್ರೆ ಇದನ್ನು ನೋಡಿ ಇಲ್ಲಿ ಯಾರು ಪಿ ಇ ಮಾಡಿರಲ್ಲ, ಯಾಕಂದರೆ ಮೇಜರ್ ಸಪೋರ್ಟ್ ಇದೆ, ಇಲ್ಲಿ ಪಿ ಇ ಮಾಡಬಾರ್ದು ಅಂತ ಗೊತ್ತು. ಇವಾಗ ನೋಡಿ, ಸಪೋರ್ಟ್ ಹತ್ರದಿಂದ ಮೇಲೆ ಹೋಯ್ತು. ನೀವು ಲೋವರ್ ಟೈಮ್ ಫ್ರೇಮ್ ನೋಡಿಕೊಂಡ್ರೆ ಇನ್ನೂ ಚ ಲೆವೆಲ್ಸ್ ಬಗ್ಗೆ ಸ್ವಲ್ಪ ಹೇಳ್ತೀನಿ ನೋಡ್ಕೊಳ್ಳಿ, ಚೆನ್ನಾಗಿರ್ತದೆ. ಈ ಲೆವೆಲ್ ಇತ್ತು ಝೋನ್, ಇದು ಬ್ರೇಕ್ ಮಾಡಿ ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಬಂದು ಬ್ರೇಕ್ ಮಾಡಿ ಮೂರನೇ ಸಲ ನೋಡಿ ಎಷ್ಟು ಸ್ಟ್ರಾಂಗ್ ಕ್ಯಾಂಡಲ್ ಬಂದು ಲೆವೆಲ್ ಬ್ರೇಕ್ ಆಗಿದೆ. ಓಕೆ, ಬ್ರೇಕ್ ಆದಮೇಲೆ ನಮ್ಮ ಸಪೋರ್ಟ್ವರೆಗೂ ಬಂದು ಮತ್ತೆ ಹೋದಾಗ ಈ ರೆಸಿಸ್ಟೆನ್ಸ್ ಸಪೋರ್ಟ್ ಅನ್ನೋದು ರೆಸಿಸ್ಟೆನ್ಸ್ ಆಗುತ್ತೆ. ಆ ರೆಸಿಸ್ಟೆನ್ಸ್ ಹತ್ರ ನೋಡಿ ಎರಡು ಅವರ್ ಫೈಟ್ ಮಾಡಿ ಮತ್ತೆ ಸ್ಟ್ರಾಂಗ್ ಕ್ಯಾಂಡಲ್ ಬ್ರೇಕ್ಔಟ್, ಅದಾದಮೇಲೆ ಜರ್ನಿ, ರೈಟ್? ಈ ಥರ ವರ್ಕ್ ಆಗ್ತವೆ ಲೆವೆಲ್ಸ್. ಇವತ್ತು ಕ್ವಶನ್ ಏನಂದರೆ ನಿಮ್ಮ I T ಎಮಲ್ಲಿ ಎಷ್ಟೆಷ್ಟು ಪಾಯಿಂಟ್ ಪ್ರಾಫಿಟ್ ಬಂದಿದೆ ಅನ್ನೋದು ನೀವು ಹೇಳ್ಬೇಕು. ಓಕೆ, ಇದು ಯೂಟ್ಯೂಬಲ್ಲಿ ಬಂದಿರೋ ಅಪ್ಡೇಟ್ಸ್. ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ಸ್ ಇದ್ದು ಕೂಡ ನೋಡೋಣ.
ಇದು ಇವತ್ತಿನ ಟೆಲಿಗ್ರಾಮ್ ಗ್ಯಾಪ್ ಅಪ್ ಹೇಳಿದ್ವಿ, ಗ್ಯಾಪ್ ಅಪ್ ಆಗಿದೆ. ಓಕೆ, ಅದಾದಮೇಲೆ ಮಾರ್ಕೆಟ್ ಓಪನ್ ಆಗೋದಕ್ಕಿಂತ ಮುಂಚೆನೇ ಹೇಳಿದ್ವಿ, ಒಂಬತ್ತು ಗಂಟೆ ಹತ್ತು ನಿಮಿಷ ನೀವು ನೋಡ್ಕೋಬೋದು. ಟುಡೇ ಹೈ ವಾಲೆಟೈಲ್ ಮಾರ್ಕೆಟ್, ತುಂಬ ವಾಲೆಟೈಲ್ ಮಾರ್ಕೆಟ್ ಇರ್ತದೆ, ಕೇರ್ಫುಲ್ ಆಗಿರಿ ಅಂತ. All premium is pumping. C ಕಡೆ ಪ್ರೀಮಿಯಂ ಎಲ್ಲ ಪಂಪ್ ಆಗಿಬಿಟ್ಟಿದಾವೆ. ಅದು ಯಾಕೆ ಪಂಪ್ ಆಗಿರುತ್ತೆ ಅಂತ ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾರು ಪಂಪ್ ಮಾಡಿಸ್ತಾರೆ, ಅದು ಯಾರು ಲೆಸ್ ಮಾಡಿಸ್ತಾರೆ ಅಂತ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು. ಓಕೆ, ಅದು ನೋಡ್ಕೊಳ್ಳಿ. ಅದಾದಮೇಲೆ ಫಿನ್ ನಿಫ್ಟಿ ಒಂದು ಕಾಲ್ ನಾವೇ ಇದು ಪೋಸ್ಟ್ ಮಾಡಿದ್ವಿ ಟೂ ಫಾರ್ಟಿಗೆ. ಟೂ ಫಾರ್ಟಿಯಿಂದ ಎಲ್ಲಿ ಎಲ್ಲರಿಗಿದೆ ಅದು ಇಪ್ಪತ್ತ್ಮೂರು ಸಾವಿರದ ಏಳ್ನೂರು ಪಿ ಇ. ಒಂದು ನಿಮಿಷ ಚೆಕ್ ಮಾಡಿ ಎಲ್ಲಿಗೋಗಿದೆ ಇದು ನೋಡ್ಕೊಳ್ಳಿ. ಇಪ್ಪತ್ತ್ಮೂರು ಸಾವಿರದ ಏಳ್ನೂರು ಪಿ ಇ ಕೊಟ್ಟಿದ್ದು ಟೂ ಫಾರ್ಟಿಗೆ ಎಂಟ್ರಿ, ಅದು ಮಾಡಿರೋದು ಸಿಕ್ಸ್ ಹಂಡ್ರೆಡ್. ಅಂದರೆ ನಿಮ್ಮ investment one is to three times ಬಂದಿದೆಯಾ ಬಂದಿಲ್ಲ ನೋಡ್ಕೊಳ್ಳಿ. ಓಕೆ, ಇನ್ನೂರಿಗೆ ಬೈ ಮಾಡಿದ್ರೆ ಆರುನೂರು ಆಗಿದೆ. ಸಿ ತ್ರೀ ಟೈಮ್ಸ್ ಬಂದಿದೆಯಾ ಬಂದಿಲ್ಲ ನೋಡ್ಕೊಳ್ಳಿ, ಇಲ್ಲಿದೆ. ಅದು ಕೂಡ ಟೆಲಿಗ್ರಾಮಲ್ಲಿ ಎಂಟ್ರಿ ಟಾರ್ಗೆಟ್ಗಳು ಎಲ್ಲ ಕೊಟ್ಕೊಂಡ್ಬಂದು ಈ ಥರ ಕೊಟ್ಟಿದ್ದೀವಿ. ಓಕೆ, ಇದು ಇವತ್ತು ನಮ್ಮ ಅಪ್ಡೇಟ್ಸು, ನಮ್ಮ ಬಜೆಟು, ನಮ್ಮ ಪ್ಯಾಟ್ರನ್ಸು, ಲೆವೆಲ್ಸು ವರ್ಕ್ ಆಗಿರೋ ವಿಧಾನ. ಇವಾಗ ನಾಳೆ ಏನು ಮಾಡಬೇಕು? ಓಕೆ, ಏನು ಮಾಡಬೇಕು? ತುಂಬ ಸಿಂಪಲ್. ಮಿನಿಮಮ್ ಹಂಡ್ರೆಡ್ ಲೈಕ್ಸ್ ಬರಬೇಕು, ಫಿಫ್ಟಿ ಕಾಮೆಂಟ್ಸ್ ಬರಬೇಕು. ಅದು ಬಂದರೆ ನೆಕ್ಸ್ಟ್ ವೀಡಿಯೋ ಮಾಡ್ತೀವಿ. ಇಲ್ಲಾಂದರೆ ನನಗೆ ನಿಮ್ಗೆ ಗೊತ್ತೋ ಇಲ್ವೋ ಫೈವ್ ಮಿನಿಟ್ಸ್ ಕೂಡ ಟೈಮ್ ಸಿಗ್ತಾಯಿಲ್ಲ ನನಗೆ. ಮತ್ತೆ ಇಷ್ಟೊತ್ತವರೆಗೂ ಕ್ಲಾಸ್ ಇತ್ತು, ನೆಕ್ಸ್ಟ್ ಮತ್ತೆ ಆರೂವರೆ ಕ್ಲಾಸ್ ಇದೆ. ಇಲ್ಲಿ ಮತ್ತೆ ಯೂಟ್ಯೂಬ್ ವೀಡಿಯೋ ಮಾಡೋಕ್ಕೆ ಒಂದು ಅರ್ಧ ಗಂಟೆ ವೇಸ್ಟ್. ಇದಾದಮೇಲೆ ನಮಗೆ ಮೇನ್ ಸ್ಟೂಡೆಂಟ್ಸ್ಗೆ ವೀಡಿಯೋ ಮಾಡಬೇಕು, ಅದಕ್ಕೊಂದು ಅರ್ಧ ಗಂಟೆ ವೇಸ್ಟ್. ಮತ್ತೆ ಆರೂವರೆಗೆ ಕಂಟಿನ್ಯೂ ಸ್ಟಾರ್ಟ್ ಮಾಡಬೇಕಂದ್ರೆ ಬೆಳಿಗ್ಗೆ ಒಂಬತ್ತು ಕಾಲಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ನಾನ್ ಸ್ಟಾಪ್ ಲೈವಲ್ಲಿ ನಾನು ಕ್ಲಾಸ್ ಮಾಡೋಕ್ಕೆ ಕಷ್ಟ. ಒಬ್ಬ ಮನುಷ್ಯ ಅಷ್ಟು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ನಾನು ಮಾಡ್ತಾಯಿದ್ದೀವಿ ಇಲ್ಲಿ. ನೀವು ಅದನ್ನು ನೋಡಿಕೊಂಡು ಏನು ದೇಗ್ತಾ ಇಲ್ಲ ಈ ವಿಡಿಯೋದಲ್ಲಿ ಅಂದರೆ ಇದು ಮಾ ಯೂಟ್ಯೂಬ್ ವೀಡಿಯೋ ಮಾಡೋದು ಅವಾಯ್ಡ್ ಮಾಡ್ತೀವಿ. ನನಗೆ ಒನ್ ಅವರ್ ರೆಸ್ಟ್ ಸಿಗುತ್ತೆ, ಆರಾಮಾಗಿ ರೆಸ್ಟ್ ತಗೊಳ್ತೀನಿ. ಬಿಟ್ಟರೆ ಈ ಥರ ಟೈಮ್ ಪಾಸ್ ವೀಡಿಯೋಗಳು ಬಂದು ಮಾಡಲ್ಲ ನಾನು. ಯಾಕಂದರೆ ಇನ್ನೂರು ಮುನ್ನೂರು ಜನ ನೋಡ್ತೀರಾ, ಅಲ್ಲಿ ಕಾಮೆಂಟ್ಸ್ ಇರಲ್ಲ, ಲೈಕ್ಸ್ ಇರಲ್ಲ. ಹಂಡ್ರೆಡ್ ಲೈಕ್ಸ್ ಬಂದಿಲ್ಲ, ಫಿಫ್ಟಿ ಕಾಮೆಂಟ್ಸ್ ಬಂದಿಲ್ಲ ಅಂದರೆ ಯಾರು ಏನು ಮಾಡಿಕೊಂಡ್ರೂ ಪರವಾಗಿಲ್ಲ, ನಾನು ವೀಡಿಯೋ ಮಾಡಲ್ಲ. ನನಗೆ ರೆಸ್ಟ್ ಬೇಕು, ರೆಸ್ಟ್ ತಗೊಳ್ತೀನಿ. ಯಾಕಂದ್ರೆ ನನಗೆ ಮೇನ್ ಸ್ಟೂಡೆಂಟ್ಸಲ್ಲಿ ಜಾಸ್ತಿ ಆಗೋಗಿದ್ದಾರೆ ಸ್ಟೂಡೆಂಟ್ಸ್. ಅವ್ರಿಗೆ ಕ್ಲಾಸ್ ಮಾಡಿಕೊಂಡು ಅವ್ರಿಗೆ ಟೀಚ್ ಮಾಡಿಕೊಂಡು ಅವ್ರಿಗೆ ಮಾಡಿ ನೋಡಿಕೊಂಡ್ರೆ ಸಾಕು ನಾನು. ಓಕೆ, ಪ್ರತಿದಿನ ಪರ್ಫೆಕ್ಟ್ ಕೊಡ್ತಾ ಇರ್ತೀವಿ, ಆದ್ರೂ ಏನು ಬರ್ತಾಯಿಲ್ಲ ಅಲ್ಲಿ. ಓಕೆ, ನೋ ಪ್ರಾಬ್ಲಮ್, ನೋಡೋಣ. ನಾಳೆ ಬಂದಿಲ್ಲ ಅಂದರೆ ನಾನು ಮಾಡಲ್ಲ. ಓಕೆ, ಇವಾಗ ತೆಗೀರಿ, ಸೇಮ್ ಲೆವೆಲ್ಸ್ ನೋಡ್ಕೊಳ್ಳಿ. ಈ ಸಪೋರ್ಟ್ ಇದು ಒಂದು ಝೋನ್ ಇದೆ ನೋಡ್ಕೊಳ್ಳಿ, ಇಲ್ಲೊಂದು ಝೋನ್ ಹಾಕಿದ್ದೀನಿ. ಇವಾಗ ನಾಳೆ ಏನು ಮಾಡಬೇಕು ಅಂದರೆ ತುಂಬ ಸಿಂಪಲ್. ಈ ಗ್ರೀನ್ ಕ್ಯಾಂಡಲ್ ಹೈ ಇದೆಯಲ್ಲ, ಇದ್ರ ಮೇಲೆ ಕ್ರಾಸ್ ಆದರೆ ಬೈ ಕಡೆ ಇರ್ಬೋದು, ಇಲ್ಲ ಈ ಸಪೋರ್ಟ್ ಬ್ರೇಕ್ ಆದರೆ ಸೆಲ್ ಆಗಿ ಮತ್ತೆ ಬೈ ಆಗಬೇಕು. ಓಕೆ, ಇದು ಸೆಲ್ ಆಗಿ ಬೈ ಆಗಬೇಕು, ಇದು ಬ್ರೇಕ್ ಆದರೆ ಬೈ ಕಡೆ ಇರ್ಬೋದು. ಇದು ನಿಫ್ಟಿ ಲೆವೆಲ್ಸ್.
ಬ್ಯಾಂಕ್ ನಿಫ್ಟಿ ತುಂಬ ಸಿಂಪಲ್ ಇರುತ್ತೆ, ನೋಡ್ಕೊಳ್ಳಿ. ಲೆವೆಲ್ ಚೇಂಜ್ ಮಾಡಲ್ಲ. ಇದ್ರ ಹೈ ಮೇಲೆ ಬೈಯಿಂಗ್, ಇದ್ರ ಲೋ ಕೆಳಗಡೆ ಸೆಲ್ಲಿಂಗ್. ಓಕೆ, ಲೆವೆಲ್ ಚೇಂಜ್ ಆಗಲ್ಲ. ಈ ಝೋನ್ ನನಗೆ ಯಾಕೆ ಇಟ್ಕೊಂಡಿದ್ದೀನಿ ಅಂತ ಸಂಜೆ ಆರೂವರೆ ಕ್ಲಾಸಲ್ಲಿ ಹೇಳ್ತೀನಿ ನಾನು. ಇದು ನೋಡಿ, ಇದ್ರ ಮೇಲೆ ಬೈಯಿಂಗ್, ಇದ್ರ ಕೆಳಗಡೆ ಸೆಲ್ಲಿಂಗ್. ಸೆಲ್ಲಿಂಗ್ ಮಾಡೋರು ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಮಾಡಿ, ಬೈ ಮಾಡೋರು ನೋ ಪ್ರಾಬ್ಲಮ್, ಬೈ ಮಾಡ್ಕೋಬೋದು. ಓಕೆ, ಯಾರು ಪಿ ಕಡೆ ಪ್ಲ್ಯಾನ್ ಮಾಡ್ತೀರಾ ಫಿಫ್ಟಿ ಪರ್ಸೆಂಟಲ್ಲಿ ಮಾಡಿ. ಅಂದರೆ ಫಿಫ್ಟಿ ಪರ್ಸೆಂಟ್ ಅಂದರೆ ಲಾಟಲ್ಲಿ ಅರ್ಧ ಅಲ್ಲ, ಎರಡು ಲಾಟ್ ಮಾಡೋರು ಒಂದು, ಹತ್ತು ಲಾಟ್ ಮಾಡೋರು ಐದು, ಆ ಥರ. ಓಕೆ, ಅದು ನೋಡ್ಕೊಳ್ಳಿ. ಇದು ಲೆವೆಲ್ಸ್ ಏನಾದರೂ ಹೆಲ್ಪ್ ಆದರೆ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ. ಈ ಥರ ಟೆಲಿಗ್ರಾಮಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ, ಈವೆಂಟ್ಸ್ ಇದ್ದರೆ, ಲೈವಲ್ಲಿ ಏನಾದರೂ ಹೆಲ್ಪ್ ಇದ್ದರೆ ಈ ಥರ ನಡೀತಾ ಇರುತ್ತೆ, ಅಪ್ಡೇಟ್ಸ್ ಇರ್ತವೆ, ನೋಡ್ಕೋಬೋದು ನೀವು. ಪ್ಲಸ್ ಇನ್ನೊಂದು, ಈ ವಿಡಿಯೋದಲ್ಲಿ ಹಂಡ್ರೆಡ್, I repeat, ನೂರು ಲೈಕ್ಸ್ ಇರಬೇಕು, ಫಿಫ್ಟಿ ಕಾಮೆಂಟ್ಸ್ ಇರಬೇಕು. ನೀವು ಬೈ ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ತಪ್ಪಿದೆ ಅಂತ ಬೈಬೇಕಾದ್ರೂ ಬಂದು ಕಾಮೆಂಟ್ ಇರಬೇಕಲ್ವ, ಅದಾದರೂ ಇರಬೇಕು. ಇವೆರಡೂ ಇಲ್ಲ ಅಂದರೆ ಒಂದು ಕನ್ನಡದಲ್ಲಿ ವೀಡಿಯೋ ಮಾಡೋದು ನಿಲ್ಲಿಸ್ಬಿಡ್ತೀನಿ ನಾನು. ನನಗೆ Telugu, my mother tongue Telugu, ನನಗೆ Telugu I know very well, ತೆಲುಗುದಲ್ಲಿ ಮಾಡ್ಕೊಂಡು ಹೋಗ್ತೀನಿ. ನನಗೆ ತೆಲುಗು ಕಡೆ ಸಪೋರ್ಟ್ ಚೆನ್ನಾಗಿದೆ, ತೆಲುಗು ಮಾಡ್ಕೊಂಡು ಹೋಗ್ತೀನಿ. ಇಲ್ಲ ಅಂದರೆ ಕಂಪ್ಲೀಟ್ ವೀಡಿಯೋ ಮಾಡೋದು ನಿಲ್ಲಿಸ್ಬಿಡ್ತೀನಿ. ನನಗೆ ಬೇರೆ ಬೇರೆ ಕೆಲಸಗಳೆಲ್ಲ ಇದ್ದಾವೆ. ಓಕೆ, ಸುಮಾರು ಸುಮಾರು ಲಕ್ಷಾಂತರ ರೂಪಾಯಿ ವೇಟಿಂಗ್ ಇದೆ, ಬೇರೆ ಬೇರೆ ಬಿಸ್ನೆಸ್ ಇದ್ದಾವೆ, ನಾವು ಅದನ್ನು ಮಾಡ್ಕೊಂಡು ಹೋಗ್ತೀನಿ. ಈ ಒನ್ ಅವರಲ್ಲಿ ಈ ವಿಡಿಯೋ ಮಾಡಲ್ಲ ನಾನು. ಓಕೆ, ಅರ್ಥ ಆಯ್ತಾ? ಯಾಕಂದರೆ ವೀಡಿಯೋ ಮಾಡೋಕ್ಕೆ ಅರ್ಧ ಗಂಟೆ ವೇಸ್ಟ್, ತಮ್ಲೈನ್ ಮಾಡೋಕ್ಕೆ ಅರ್ಧ ಗಂಟೆ ವೇಸ್ಟ್. ಅಲ್ಲಿ ಮುನ್ನೂರು ವೀಡಿಯೋ ಮಾಡಿದ್ದೀನಿ, ಮುನ್ನೂರು ಲೈಕು ಬಂದಿಲ್ಲ ಇದುವರೆಗೂ. ಈ ಥರ ಟೈಮ್ ವೇಸ್ಟ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. Right, thank you very much. ನಾಳೆ ಸಿಗೋಣ.